ಸ್ನೇಹಿತರೆ, ಎಂಬತ್ತೊಂಬತ್ತು ವರ್ಷದ ಹಿರಿಯ ಜೀವ ಚೆನ್ನೇಗೌಡರು ತೀರ್ಕೊಂಡಿದ್ದಾರೆ. ಸ್ನೇಹಿತರೆ, ಚೆನ್ನೇಗೌಡರ ಯಾರಪ್ಪ ಚೆನ್ನೇಗೌಡರು ಅಂತ ನೀವು ಕೇಳಿದ್ರೆ, ಕನ್ನಡದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡವನ್ನು ಬೆಳಗಿಸಿದ ಸಿನಿಮಾ ತಿಥಿ ಸಿನಿಮಾದ ಗಡ್ಡಪ್ಪ ಅವರು ತೀರ್ಕೊಂಡಿದ್ದಾರೆ. ಈಗಷ್ಟೇ ನನಗೆ ಹಿರೇಗೌಡರ ಒಂದು ವಿಷಯ ವೀರೇಗೌಡರಿಂದ ಗೊತ್ತಾಯಿತು ನನಗೆ. ಗಡ್ಡಪ್ಪ ಅವ್ರನ್ನ ನಾವು ಈಗ ಐದು ವರ್ಷಗಳ ಹಿಂದೆ ಅವರ ಊರು ನುದೇಕೊಪ್ಪಲಿಗೆ ಹೋಗಿ ಭೇಟಿ ಮಾಡಿದ್ವಿ. ಕಲಾಮಾಧ್ಯಮದಲ್ಲಿ ಅವ್ರ ಸಂದರ್ಶನ ಮಾಡಿದ್ವಿ ಸ್ನೇಹಿತರೆ. ನನಗೆ ತುಂಬ ಚೆನ್ನಾಗಿ ನೆನಪಿದೆ ಗಡ್ಡಪ್ಪ ಅವರ ಮುಗ್ಧತೆ, ಅವ್ರ ಪ್ರೀತಿಯಿಂದ ಅವ್ರ ಮನೆಗೆ ಬರಮಾಡಿಕೊಂಡಿದ್ದು. ನಾವು ಮಂಡ್ಯ ದಾಟಿ ಪಾಂಡವಪುರ ಪಾಂಡವಪುರದ ಕಡೆ ಹೊರಟ್ರೆ ನೊದೆಕೊಪ್ಪಲು ಸಿಗುತ್ತೆ ದಾರಿಲಿ, ಪಾಂಡವಪುರ ಇನ್ನೇನು ಸಿಕ್ ಸಿಗುತ್ತೆ ಅನ್ನೋ ಮುಂಚೆನೇ ಸಿಗುತ್ತೆ. ಅಲ್ಲಿಗೆ ಹೋಗಿದ್ವಿ. ಹಿರೇಗೌಡರು ಹಿರೇಗೌಡರು ಮಾವ ಅವರು, ಹಿರೇಗೌಡರು ಇದ್ದಾರಲ್ಲ ತಿಥಿ ಸಿನಿಮಾದ ರೈಟರ್ ಹಿರೇಗೌಡರ ಮಾವ ನಮ್ಮ ಗಡ್ಡಪ್ಪನವರು. ಹಿರೇಗೌಡರು ಸಿಕ್ಕಿದ್ರು, ಅವ್ರು ಮಾತಾಡಿಸಿದ್ವಿ. ಗಡ್ಡಪ್ಪನವ್ರು ಸಿಕ್ಕಿದ್ರು, I mean ಚೆನ್ನೇಗೌಡರು ಸಿಕ್ಕಿದ್ರು. ಅವ್ರ ಒರಿಜಿನಲ್ ಹೆಸರು ಚೆನ್ನೇಗೌಡರು ಅಂತ ಹೇಳಿ ಅವ್ರು ಸಿಕ್ಕಿದ್ರು, ಮಾತಾಡಿಸಿದ್ವಿ. ಅವ್ರ ಮನೆಯೆಲ್ಲ ತೋರಿಸಿದ್ರು. ಅದಾದ ನಂತರ ನಾವು ಸೆಂಚುರಿ ಗೌಡ್ರನ್ನ ಮಾತಾಡಿಸಿದ್ವಿ. ಹೀಗೆ ತಿಥಿ ಸಿನಿಮಾ ಹಿಂದಿನ ಕಥೆಗಳನ್ನ ಒಂದಷ್ಟು ರೆಕಾರ್ಡ್ ಮಾಡಿದ್ವಿ. ಈಗ ಐದು ವರ್ಷದ ನಂತರ ಅವರು ತೀರ್ಕೊಂಡಿರೋ ಸುದ್ದಿ ಬಂದಿದೆ. ಎಂಬತ್ತೊಂಬತ್ತು ವರ್ಷ ಆಗಿತ್ತು ಅವ್ರಿಗೆ. ಅವರಿಗೆ ಆಸ್ತಮಾ ಇತ್ತು, ಉಸಿರಾಟ ಸಮಸ್ಯೆ ಇತ್ತು, ಹೃದಯ ಸಂಬಂಧಿನೂ ಸಮಸ್ಯೆ ಇತ್ತು ಅಂತ ಕೇಳ್ಪಟ್ಟಿದ್ದೀನಿ ನಾನು. ಅವರು ಇತ್ತೀಚೆಗಷ್ಟೇ ಬಿದ್ದು ಸೊಂಟದ್ದೇನೋ ಸಮಸ್ಯೆ ಮಾಡಿಕೊಂಡಿದ್ರು. ವಯಸ್ಸಾದವ್ರಿಗೆ ಇದೊಂದು ಬಹಳ ಎಚ್ಚರಿಕೆ ವಹಿಸಬೇಕಾಗಿರೋದು. ಜಾರಿಗೀರಿ ಬಿದ್ದರೆ ಅವ್ರಿಗೆ ಮೂಳೆಗಳು ಮೆದುವಾಗಿಬಿಟ್ಟಿರ್ತವೆ, ಸಮಸ್ಯೆ ಆಗಿಬಿಡುತ್ತೆ. ಹಾಗಾಗಿ ಹಿರಿಯರನ್ನ ಹುಷಾರಾಗಿ ನೋಡ್ಕೊಳ್ಳೋಣ ಅಂತ ಕೂಡ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಗಡ್ಡಪ್ಪನವ್ರು ಖಂಡಿತವಾಗಿಯೂ ನಾನು ಗೌರವ ಶ್ರದ್ಧಾಂಜಲಿ ಸಲ್ಲಿಸ್ತೇನೆ ಕಲಾಮಾಧ್ಯಮದ ಪರವಾಗಿ. ತುಂಬು ಜೀವನ ನಡೆಸೋದೇ ಒಂದು ದೊಡ್ಡ ಸಾಧನೆ. ಅಂಥದ್ರಲ್ಲೂ ಅವರು ತಿಥಿ ಅಂತ ಸಿನಿಮಾದಲ್ಲಿ ಅಭಿನಯಿಸಿ ಇಡೀ ನಮ್ಮ ಕನ್ನಡದ ಹೆಸರನ್ನು ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಬೆಳಗಿಸಿದ ಕಲಾವಿದರಲ್ಲಿ ಅವರು ಕೂಡ ಒಬ್ಬರು. ಆ ಸಿನಿಮಾದ ನಿರ್ದೇಶಕರು ರಾಮರೆಡ್ಡಿಯವ್ರಿಗೂ ಧನ್ಯವಾದ ಈ ಮೂಲಕ, ಅಂಥ ಒಳ್ಳೆ ಸಿನಿಮಾ ಮಾಡಿದ್ದಕ್ಕೆ. ಆದರೆ ನಮ್ಮಲ್ಲಿ ಒಂದು ದುರಂತ ವಿಷಾದ ಕನ್ನಡ ಚಿತ್ರರಂಗದ್ದೇನು ಅಂತಂದರೆ, ಅಷ್ಟು ಒಳ್ಳೆ ಸಿನಿಮಾ ಮಾಡಿದ ಒಬ್ಬ ಕಲಾವಿದ ಈ ಸೆಂಚುರಿ ಗೌಡರು, ಗಡ್ಡಪ್ಪ ಎಲ್ರದ್ದು ಅವ್ರನ್ನ ಹಾಕ್ಕೊಂಡು ಒಂದಷ್ಟು ಒಂದಷ್ಟು ಕಾ ಡಬಲ್ ಮೀನಿಂಗ್ ಸಿನಿಮಾಗಳನ್ನು ಮಾಡಿಬಿಟ್ರು. ಕಾಮಿಡಿ ಹೆಸರಲ್ಲಿ ಕಾಮಿಡಿ ಹೆಸರಲ್ಲಿ ಅವ್ರ ಬಾಯಿಂದ ಒಂದಷ್ಟು ಅಶ್ಲೀಲ ಡೈಲಾಗ್ಗಳನ್ನ ಹೇಳಿಸಿ, ಡಬಲ್ ಮೀನಿಂಗ್ ಡೈಲಾಗ್ಗಳನ್ನ ಹೇಳಿಸಿ ಒಂದಷ್ಟು ಸಿನಿಮಾ ಮಾಡಕ್ಕೆ ದುಡ್ಡು ಮಾಡಿಕೊಂಡ್ರು. ಅದು ಮಾಡಬಾರ್ದಾಗಿತ್ತು. ಯಾಕಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದ ಒಂದು ಸಿನಿಮಾದ ಕಲಾವಿದರಿಗೆ ಈ ಈ ದುರಂತ ಆಗೋದು ಒಳ್ಳೆಯದಲ್ಲ. ಒಂದಷ್ಟು ಸಣ್ಣ ಪುಟ್ಟ ಸಂಭಾವನೆ ಸಿಕ್ಕಿರ್ಬೋದು, ಆದರೆ ಅಷ್ಟು ಒಳ್ಳೆ ಸಿನಿಮಾ ಮಾಡಿದವ್ರಿಗೆ ಇಂಥ ಸಿನಿಮಾ ಯಾವ ಥರ ನೋಡಿದಾಗ ಮುಂದಿನ ಜನ್ರೇಷನ್ಸು ಏನು ಅಂದ್ಕೋಬೇಡ ಅವ್ರ ಬಗ್ಗೆ. ಹಾಗಾಗಿ ಕಂಟೆಂಟ್ ಬಗ್ಗೆ ಇದ್ರ ಬಗ್ಗೆ ಯೋಚನೆ ಇರಲಿ ಅಂತ ಕೂಡ ನಾನು ಕೇಳ್ಕೊತೇನೆ. ಗಡ್ಡಪ್ಪನವ್ರಿಗೆ ಕಲಾಮಾಧ್ಯಮದ ಗೌರವ ನಮನಗಳು. ಹೋಗಿ ಬನ್ನಿ ಸರ್, ನಿಮ್ಮ ಮನೆಗೆ ಬಂದು ಆ ಹಳ್ಳಿ ಸ್ಟೈಲ್ ಬೆಲ್ಲದ ಟೀ ಕುಡಿದ ಸವಿ ನನ್ನ ತುಟಿ ಮೇಲೆ ಹಾಗೇ ಇದೆ. ಹೋಗಿ ಬನ್ನಿ ಸರ್.